Hi all, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ದೀಪಾವಳಿ ಹಬ್ಬದ ವ್ಲಾಗ್ ಇದು. ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.
ಕೈ ಮುಗಿ, ಕೈ ಮುಗಿ ಅಲ್ಲಿ.
ಕೈ ಮುಗಿ ಮಗನೇ, ಮಾಮಿ ಕೈ ಮುಗಿ.
ಹಿಂಗ್ ಮಾಡ್ರಿ, ಅವ್ನು ಬ್ಯಾಕ್ ಸೈಡಿಂದ ಹೆಂಗ್ ಗೊತ್ತಾಯ್ತದೆ? ಜೆ ಜೆ ಕೈ ಮುಗಿ ಬಾಯಲ್ಲಿ, ಕೈ ಮುಗಿ ಜೆ ಜೆ, ಒಳ್ಳೇದು ಮಾಡಪ್ಪ.
ಹ್ಞೂ, ಕೈ ಮುಗಿ ಮಾಮಿಗೆ.
ಚಾಕು ಬಿಡವ, ಚಾಕು ಬಿಡವ. ಕೈ ಮುಕ್ಕೋ ಈಗ, ಡ್ಯಾಡಿಗೆ ತೋರ್ಸು, ಕೈ ಮುಗಿ.
ಕೈ ಮುಗಿ ಮಾಮಿಗೆ.
ಒಳ್ಳೇದಾಗ್ಲಿ ದೇವ್ರೇ. ಹ್ಞೂ ಬನ್ರಿ.
ಹ್ಞೂ ಹ್ಞೂ
ಹ್ಞೂ ತಗೊಳ್ಳಿ.
ಹ್ಞೂ.
ನಾವು ಇವತ್ತೇ ಆಯುಧ ಪೂಜೆ ಮಾಡ್ತಾ ಇದ್ದೀವಿ ಗಾಡಿಗೆ ದೀಪಾವಳಿ ಟೈಮಲ್ಲಿ. ಸೊ ಬನ್ನಿ ಪೂಜೆ ಮಾಡೋಣ. ಅವ್ರ ಅವ್ರ ಮಗನ ಸೈಕಲ್ ಕೂಡ ಪೂಜೆ ಮಾಡ್ತಾರಂತೆ.
ಹಂಗ ನಡಿ ನಡಿ, ಪೂಜೆ ಮಾಡೋಣ. ನಡಿ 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 ಬಾ, ಪೂಜೆ ಮಾಡೋಣ ನಡಿ.
ನಡಿ ಪೂಜೆ ಮಾಡೋಣ ಲಿಶಾಂತ್, ಪೂಜೆ ಮಾಡೋಣ ನಡಿ ಗಾಡಿಗೆ. ಡ್ಯಾಡಿ ಎಲ್ಲಿ? ಡ್ಯಾಡಿ ಹೂ ಮುಣಿಸ್ತಾ. ನನ್ನ ಮಗನ ಚ ನಮ್ಮ ಮಗಂದು ಸೈಕಲ್ ಕೂಡ ಮಡಗಿದ್ದೀವಿ.
ಅಲ್ಲಿ ಕೊಚೆಗೆ ಹೋಗ್ಬಿಟ್ಟೆ.
ಪುಟಣಿ ಅಲ್ಲೇ ಇರು.
ಸೈಕಲ್ ತಗೋಗ್ಲಾ? ತಗೋಗ್ಲಾ?
ಬಿಡೋಣ ಅನ್ನು.
ಬೇಡ ಬೇಡ, ಅಲ್ಲೇ ಇರ್ಲೇ ಇರು, ಪೂಜೆ ಮಾಡೋಣ ಫಸ್ಟು. ಲಿಶಮ್ಮ
ಏ ಇಲ್ಲೇ ಇರ್ಲಿ, ಅಲ್ಲೇ ಇರ್ಲಿ ನಿಶು, ಅಲ್ಲೇ ಇರ್ಲಿ ಇರು, ಅಲ್ಲೇ ಇರ್ಲಿ.
ಹಾಂ
ಲೋ ಅಲ್ಲಿ
ಹ್ಮ್.
ಆಯ್.
ಪಟಾಕಿ ತರಬೇಕು ಕೆಳಕ್ಕೆ.
ಹ್ಞೂ ಹ್ಞೂ ಚೆನ್ನಾಗಿ.
ಬಾ, ನಾನು ನೀನು ಎತ್ಕೊಯ್ತೀನಿ.
ಓ, ಬತ್ತೈತೆ ಮಳೆ. ಅಲ್ಲ, ನಿನ್ನೆ ಎಲ್ಲ ಮಳೆ ಇರಲಿಲ್ಲ ಅಲ್ವಾ? ಹಬ್ಬದ ದಿನ ಮಳೆ ಬಂದೈತೆ.
ಏನ್ ತಲೆ ಹೊಡಿಬೇಕು ತಲೆ ಐತೆ.
ಒಳ್ಳೆ ಸಾಯಿಸ್ಬಿಡ್ತೀವಿ ಇವತ್ತು, ಇವತ್ತು ಹೊಡೆಯಕ್ಕೆ ಬಿಡಲ್ಲ ಇವತ್ತು ಮಳೆ.
ಈಚೆ ಬಂದ್ರೆ ಮಳೆ ಬರ್ತದೆ, ಒಳಗಡೆ ಹೋದ್ರೆ ಮಳೆ ಬರಲ್ಲ.
ಅಲ್ಲ, ಚಪ್ಪಲಿ ಯಾರ್ದು ಅದು? ನಂದು. ಅಲ್ಲ, ಎಷ್ಟು ಚಿಕ್ಕದ್ದು.
ಮಲ್ಕೊಂಡ್ ಬರ್ತಾವ ಒಂದು ಹನ್ನೆರಡು ಜೊತೆ.
ಇರು ಇರು.
ಗಿವ್ it, give it.
ಹ್ಞೂ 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 ಇರು, ಪೂಜೆ ಮಾಡೋಣ ಇಬ್ರು ಒಟ್ಟಿಗೆ.
ಕೆಳಗಡೆ ನೋಡು. ಆಟ ಆಡ್ತಿರೋರು ಕಾಣಿಸ್ತಿಲ್ವಾ? ಆಟ ಆಡ್ತಾ ಇಲ್ಲ ಕಣೆ ನೀನು. ಆಗ ಕೆಸರು ಮಾಡ್ದು.
ಹಾಂ, ಇರು ಇರು ಇರು.
ಅವನ ಕೈಲಿ ಇಡ್ಸ್ಕೊಂಡು ಮಾಡಿಸಿ.
ಹ್ಞೂ, ಅಲ್ಲೇ ಇರು, ಅಲ್ಲೇ ಇರು, ಬಂದೆ.
ಏನೋ ಏನೋ ನಾನೇನ್ ಮಾಡ್ದೆ?
ಹ್ಞೂ, ಬರ್ರಿ, ನಿನ್ನ ಸೈಕಲ್ ಇದು ಮಾಡು. ಹ್ಞೂ, ತಗೋ ಇಲ್ಲಿ. ಹ್ಞೂ ಹ್ಞೂ ಮಾಡು.
ಹ್ಞೂ
ಹಿಂಗಲ್ಲ, ಹಿಂಗಿಂಗೆ ಹಿಂಗಿಂಗೆ ಮಾಡು, ಹಿಂಗೆ.
ಮಕ್ಕಳೇ ಹಂಗೇನೆ. ಅಮ್ಮ ಅಮ್ಮ ಒಂಚೂರು ಮಾಡ್ಬಿಡ್ತಾಳೆ ಕೊಡಮ್ಮ. ತಾಳಿ ವಿಡಿಯೋ ಕೊಡಮ್ಮ ಇಲ್ಲಿ. ಚುಟ್ಟಮ್ಮ ಚುಟ್ಟ ಬಾ, ಸೈಡ್ ಬಾ.
ಏನೋ ಇದು ಪುಟಾಣಿದು. ಹೇಳ ನಿಮ್ಮ ಅಮ್ಮಂಗ, ಕಾಸು ಬಿದ್ದಿತ್ತು ನಿಮ್ಮ ಮನೆ ಹತ್ರ ಎತ್ಕೊಳಕ್ ಬಂದಿದೆ ಅಂತ. ನೋಡು, ಕಾಸು ನೋಡಲ್ಲಿ.
ಹ್ಞೂ,
ಸರಿ ಬಾ.
ಬಾ ಈ ಕಡೆ ಬಾ.
ಪುಟಾಣಿ ಹಿಂಗ್ ಬನ್ನಿ, ಬಾ ಇಲ್ಲಿ. ಕರ್ಪೂರ ಬಿದ್ಗಿದದು. ಲಿಶಾನ್ ಅವನೊಂದು ಸೈಕಲ್ ಬಿಟ್ಟು ಬರಲ್ಲ ಎಲ್ಲೂ.
ದೃಷ್ಟಿ ತೆಗಿತೀರ.
ಸೈಡ್ ಬಾ. ಏನ್ರಿ
ಹಾಂ, ಮರ್ತೋಗ್ಬಿಟ್ಟೆ.
ನಮ್ಮ
ನೀವ್ ಎತ್ಕೊಳ್ಳಿ. ಏನೋ
ಕುಚಿ ಕುಚಿ ಏ
ಹಾಂ,
ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನು
ನಿಧಾನ.
ಓ ವಿಡಿಯೋ ಮಾಡ್ಕೋಗು.
ಆಯ್. ಸಾಕು ಸಾಕು, ಅಷ್ಟೇ ಸಾಕು, ಮಳೆ ಐತೆ.
ಅದನ್ನು ಅಡ್ಡ ಇಟ್ಟಿದ್ದೀರಾ ಕುಂಬಳಕಾಯ್ದು? ಏ ಇಲ್ಲಿ ಇದು ಇವನ್ ನೋಡಿ, ಇವನ್ನ. ಲಿಶಾಂತ್, ಮಳೆ ಬರ್ತೈತೆ, ಮಳೆ ಬರ್ತೈತೆ.
ಹೊಡಿ ಹೊಡಿ ಲಿಶು, ಹೊಡಿ ಹೊಡಿ ಹೊಡಿ. ಬಾರದು, ಆಮೇಲೆ ವಾಶ್ ಮಾಡ್ಬೇಕಾಯ್ತದ ನಾನು. ಹ್ಮ್ ಎಷ್ಟು ಬರಲಿ, ಚಕ್ರ ವಾಶ್ ಮಾಡೋಣ.
ಹಾಯ್, ಪೂಜೆ ಎಲ್ಲ ಆಯಿತು, ಇವಾಗ ಮನೆಗೆ ಬಂದ್ವಿ. ಏನು ಗೊತ್ತಾ, ಈ ಹಬ್ಬದ ದಿನ ಮಳೆಗಳು ಬಂದ್ಬಿಟ್ರಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತದೆ ನನಗೆ. ಅಪರೂಪಕ್ಕೆ ರೆಡಿ ಆಗ್ಬಿಟ್ಟಿದ್ದಿನ, ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಈ ಮಳೆ ವೆದರ್ಗೆ ನನಗೆ ಅದು ರೀಲ್ಸ್ ಮಾಡಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ಆ್ಯಂಡ್ ಒಂಥರ ಡಿಮ್ ಲೈಟ್ ಹಾಕಿದ್ದೀನಿ, ಬಟ್ ಆದರೂ ಒಂಥರ ಡಿಮ್ ಡಿಮ್ ಅಂತ ಅನ್ನಿಸ್ತಾ ಇದೆ. ವೀಡಿಯೋ ಕ್ಲಾರಿಟಿ ಇರೋದಿಲ್ಲ. ಆದರೂ ಖುಷಿಗೆ ಏನಕ್ಕೆ ನಾವು ವೀಡಿಯೋ ಮಾಡಬೇಕು ಅಂತೇಳಿ ನಂಗೆ ರೀಲ್ಸ್ ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ಅಷ್ಟು ಇಷ್ಟಪಟ್ಕೊಂಡು ಇವತ್ತು ಈ ಡ್ರೆಸ್ಸಲ್ಲಿ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ರೀಲ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಮಳೆ ಬೇರೆ ಬರ್ತಿದೆ, ಏನು ಮಾಡೋದು? ಆ್ಯಂಡ್ ಇನ್ನೂ ಒಂದು ಇವತ್ತು ಕಾಂತಾರ Movie ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೆ ಅದು ಕಾಂತಾರ Movie ನೋಡೋಣ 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 ಅಂತ. ಲಿಶಾಂತ್ ಇರೋದ್ರಿಂದ ನಮ್ಗೆ ಸ್ವಲ್ಪ ಆಗ್ತಾಯಿರಲಿಲ್ಲ. ಅವರ ಮೂವಿಗೆ ಕರ್ಕೊಂಡೋದ್ರೆ ಎರಡು ವರ್ಷದವರೆಗೂ ಮಕ್ಕಳಿಗೆ ಥಿಯೇಟರ್ ಫೀಲ್ ಆಗಬಾರ್ದಲ್ವ, ಕಿವಿ ಕೇಳಿಸೋದಿಲ್ಲ ಅಂತ. ಸೊ ಹಂಗಾಗಿ ಇವತ್ತು ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ನಮ್ಮ ಅಕ್ಕನ ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಬೇರೆ ಬರ್ತಿದೆ, ಏನು ಮಾಡಬೇಕು ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ಮಳೆ ನಿಂತ ತಕ್ಷಣ ಅವ್ನಿಗೇನಾದರೂ ಊಟ ಮಾಡಿಸ್ತೀನಿ. ಮಧ್ಯಾಹ್ನ ನಾನು ಕಡಲೆಕಾಳು ಗೊಜ್ಜು, ರಾತ್ರಿ ಚಪಾತಿ ಮತ್ತು ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಕಡಲೆಕಾಳು ಗೊಜ್ಜು ಮಾಡಿದ್ದೆ. ಇವಾಗ ಅವನಿಗೆ ರೈಸನ್ನ ಸಾಂಬಾರು, ಕಡಲೆಕಾಳು ಗೊಜ್ಜು ಏನು ಮಾಡಿದ್ದೀನಿ ಅದರಲ್ಲಿ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಇನ್ನೇನು ಆರು ಗಂಟೆ ಏಳು ಗಂಟೆ ಶೋ ಇದೆ, ಏಳು ಗಂಟೆ ಏಳು ಕಾಲು ಶೋ ಇದೆ. ಸೊ ಅದಕ್ಕೆ ಹೋಗಬೇಕು, ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಸೊ ಹೊರಡೋಣ. ಒಟ್ಟಿನಲ್ಲಿ ನಂಗೆ ಬೇಜಾರಾಗ್ತಿರೋದು ರೀಲ್ಸ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರಾಗ್ತಿದೆ. ಏನೇ ಕುಂಕುಮನಾ? ಏನಿದು ಕುಂಕುಮ? ಹ್ಞೂ ಎಂತ ಮಾಡೋದು ಅಂದರೆ ಮಳೆ ಬತ್ತೈತೆ, ಒಳಗಡೆ ಲೈಟ್ ಹಾಕಿದ್ರು ಡಿಮ್ಮು, ಕತ್ಲೆ ಕತ್ಲೆ, ಏನು ವಿಡಿಯೋ ಮಾಡೋದು? ಹಾಂ
ಮೈ
ಎಲ್ಲಿ ಪಪ್ಪ? ಕೇಳ, ಕರಿ ಕರಿ. ಎಲ್ಲಿ ದೊಡ್ಡಮ್ಮ ಸ್ವೀಟು ಅಂತ ಕೇಳು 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 ಮಗ್ನೆ.
ನಾವು ಈ ಸಲ ಪಟಾಕಿನ ಕಡಿಮೆ ತಂದಿದ್ದೀವಿ. ಬರೀ ಸುರ್ಸುರು ಬತ್ತಿ, ಹೂಕುಂಡ ಮತ್ತು ಗಂದು.
ಹ್ಞೂ
ಅವನಿಗೆ ಗನ್ ತಂದಿದ್ದೀವಿ. ಬಟ್ ಆದರೆ ಅವನೇನು ಮಾಡ್ತಾನೆ ಅಂದರೆ ಎದುರ್ಕೋತಾನೆ. ತೋರಿಸ್ತೀನಿ ರೀ ಅವರಪ್ಪ ಇದು ಮಾಡಬೇಕಾದ್ರೆ. ದೀಪ ಆರೋಗೈತೆ.
ಹ್ಞೂ ಹ್ಞೂ ಹ್ಞೂ
ಇಡು, ಇಟ್ಕೊಳಮ್ಮ ಇಟ್ಕೊಮ್ಮ.
ಹ್ಞೂ ಅದು ಅಂಟ್ಸೋದದು.
ಏಯ್ ಫಸ್ಟು ಹಚ್ಚಿಸ್ಕೋ. ಏಯ್ ಸುಮ್ಮನಿರೋ, ಎದುರ್ಕೋತಾನೆ. ಹಾಂ ಬಂತು ಬಂತು. ಹ್ಞೂ ಏ ಪುಟಾಣಿ, ವಾವ್ ವಾವ್. ಸುಮ್ಮನಿರೋ, ಅವ್ನು ಫೀಲ್ ಮಾಡ್ತಾವನ ಅದನ್ನ.
ಹ್ಞೂ ಹಿಂದೆ ಇಟ್ಕೋ, ಹಿಂದೆ ಇಟ್ಕೋ, ಹಿಂದೆ ಇಟ್ಕೋ, ಹಿಂದೆ ಇಟ್ಕೋ, ಕೈ ಸುಡುತ್ತೆ. ಹಾಂ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ, ಸುಡುತ್ತೆ.
ಹ್ಞೂ
ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ, ಇಟ್ಕೋ, ಇಟ್ಕೋ. ಹಾಂ, ಕೈ ಸುಡುತ್ತೆ.
ಹುಷಾರಾಗಿ ಹ್ಯಾಂಡ್ಲು ಮಾಡ್ಬೇಕು ನನ್ನ ಮಗನ್ನ.
ಹ್ಞೂ
ಈ ವಾ ಪುಟಾಣಿ, ನಾನು ನನ್ನ ಮಗ ಮಾಡ್ತೀವಿ ಬನ್ನಿ. ಅದು ಅದಾಗಲಿ ಅದಾಗಲಿ.
ನಾ.
ಹಾಂ ಹಿಂಗೆ ಉದ್ದುದಕ್ಕೆ ಮಾಡಿ. ಈ ಹ್ಯಾಪಿ ದೀಪಾವಳಿ. ವಾವ್ ವಾವ್ ಪುಟಾಣಿ. ಅಲ್ಲಿ ಡ್ಯಾಡಿ ನೋಡು, ಕೈ ಹಿಂದೆ ತಗೊಮ್ಮ, ಹಿಂದೆ ಇಲ್ಲಿ ಇಟ್ಕೊ. ಚೆನ್ನಾಗಿ ಹೊಡ್ತಿದ್ಯಾ? ವಾವ್. ಹಾಂ ಇನ್ನೂ ಇದೆ, ಇನ್ನೂ ಇದೆ. ಮುಖಕ್ಕೆ ಹೊಡೆಯುತ್ತೆ. ನಿಂಗೇನು ಆಗ್ತಿಲ್ವ ಲಿಶಾಂತು? ಕೈ ಹೊಡಿತಾ. ಏ ಎಲ್ಲಿ ನೋಡಿ ಆಯ್ತು.
ದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇದೇ ನಮ್ಮ ಮೂಲ ಮಗ. ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ.
ಕಿನ್ನಿತೆರಳೆ.
ಫೈನಲಿ ಕಾಂತಾರ ಮೂವಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಹತ್ತು ಮುಕ್ಕಾಲಾಗಿತ್ತು, ಹತ್ತುವರೆಗೆ ಶೋ ಮುಗೀತು. ಸೊ ಮನೆಗೆ ಬಂದು ನಾನು ಇನ್ನೂ ಊಟ ಮಾಡಿರಲಿಲ್ಲ, ಊಟ ಮಾಡಿಕೊಂಡು ರೆಸ್ಟ್ ಮಾಡಿದ್ವಿ. ಮೂವಿ ಬಗ್ಗೆ ಹೇಳೋದಾದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗಂತೂ ಇಷ್ಟು ಬೇಗ ಮೂವಿ ಮುಗ್ದೋಯ್ತಾ ಅಂತ ಅನ್ನಿಸ್ತಾ ಇತ್ತು. ಇನ್ನೂ ಒನ್ ಅವರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತಲೂ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನನಗೆ ಇಷ್ಟ ಆಯಿತು ತುಂಬ. ಯಾರೆಲ್ಲ ಕಾಂತಾರ ಮೂವಿ ನೋಡಿಲ್ಲ, ಪ್ಲೀಸ್ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ ಯಾವ ಥರ ಇತ್ತು ಮೂವಿ ಏನು ಅಂತ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye.